ಇನ್ಮುಂದೆ ನಿನ್ನ ಬಳಿ ಮಾತನಾಡಲ್ಲ, ಕಾವ್ಯ ಶೈವ ಎದುರೇ ಶಪಥ ಮಾಡಿದ ಹಳ್ಳಿ ಹುಡುಗ ಗಿಲ್ಲಿ ನಟ.
ಏನ್ ನಿನ್ ಪ್ರಾಬ್ಲಮ್? ಮಾತ್ ಬಿಟ್ಟಿದ್ಯಾ?
ನನ್ಗೇನು
ನೀನು ಇನ್ಮೇಲೆ ಕಾವು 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 ಅಂತ ರೇಗಿಸ್ಲೇಬೇಡ.
ಮಾತಾಡಲ್ಲ ಬಿಡು, ಆಯ್ತು.
ಸ್ನೇಹದ ವಿಚಾರಕ್ಕೆ ಫಸ್ಟ್ ಟೈಮ್ ಎಮೋಷನಲ್ ಆದ ಜಂಟಿಯಾಗಿದ್ದ ಮಿಸ್ಟರ್ ಎಂಟರ್ಟೈನರ್ ಬ್ಯೂಟಿ ಕಾವ್ಯ.
ನಿನ್ ಸ್ವಾಭಿಮಾನಕ್ಕ ಇದಾಗೋ ತರ ನಾನು ಏನ್ ಮಾಡಿದೀನಿ?
ರೇಗಿಸ್ಬಾರ್ದಲ್ವ ನಿಂಗೆ? ಮಾತಾಡ್ಸಿರತನ ಅದೆಲ್ಲ ಪ್ರಾಬ್ಲಮ್, ಮಾತಾಡೇ ಇಲ್ಲ ಅಂದ್ಬಿಟ್ರೆ.
ಸ್ವಾಭಿಮಾನಕ್ಕೆ ಧಕ್ಕೆ, ಕಾವು ಕಾವು ಅಂತ ರೇಗಿಸಬೇಡ, ಫ್ರೆಂಡ್ಶಿಪ್ ಬ್ರೇಕಪ್ಗೆ ಅಸಲಿ ಕಾರಣವೇನು?
ಅವರೆಲ್ಲ ಹೇಳ್ದಾಗ ನಿಂಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿಲ್ಲ.
ಊರವರೆಲ್ಲ ಬೈದ್ಕು ಮನೆಯವ್ರು ಬೈದ್ಕು ಒಂದ್ ಇದಿರ್ತದೆ ಗೊತ್ತಾ? ತಿರ್ಗಾ ಕೇಳ್ತಾನೆ ಲಾಸ್ಟ್ ಒಂದು.
ಮಾತಾಡ್ಸು, ರೇಗಿಸ್ಬೇಡ.
ಬಿಗ್ ಬಾಸ್ ಸೀಸನ್ 12 ಈ ಬಾರಿ ಒಂಟಿ ಜಂಟಿ ಅನ್ನೋ ಕಾನ್ಸೆಪ್ಟ್ ಮೇಲೆ ಸ್ಪರ್ಧಿಗಳನ್ನ ಮನೆಯೊಳಗೆ ಕಳಿಸಿತ್ತು. ಒಟ್ಟು 19 ಜನ ಸ್ಪರ್ಧಿಗಳಲ್ಲಿ ಸುಮಾರು ಜನ ಒಂಟಿಯಾಗಿ ಬಂದ್ರೆ ಒಟ್ಟು 19 ಜನ ಸ್ಪರ್ಧಿಗಳಲ್ಲಿ ಸುಮಾರು ಜನ ಒಂಟಿಯಾಗಿ ಬಂದ್ರೆ ಕೆಲವರು ಜಂಟಿಯಾಗಿ ಕಾಲಿಟ್ರು. ಅದರಲ್ಲಿ ಫೇಮಸ್ ಜೋಡಿಯೇ ಗಿಲ್ಲಿ ನಟ ಹಾಗೂ ಕೊತ್ತಲವಾಡಿ ನಟಿ ಕಾವ್ಯ ಶೈವ. ಇಬ್ರು ಜಂಟಿಯಾಗಿ ಎಂಟ್ರಿ ಕೊಟ್ಟಿದ್ದಲ್ಲದೆ ಬಿಗ್ ಬಾಸ್ಗೆ ಬರುವ ಮೊದಲೇ ಪರಿಚಯ ಇದ್ದ ಕಾರಣ ಇಬ್ಬರ ಮಧ್ಯೆ ಒಳ್ಳೆಯ ಬಾಂಡಿಂಗ್ ಬೆಳೆದಿತ್ತು. ಆದ್ರೆ ಇದೀಗ ಎಲ್ಲವೂ ಉಲ್ಟಾ ಪಲ್ಟಾ ಆಗುವ ಸಾಧ್ಯತೆಗಳಿದ್ದು, ಇಷ್ಟು ದಿನ ಸ್ನೇಹ, ಪ್ರೀತಿ, ತರಲೆ, ತುಂಟಾಟ ಅಂತ ಕಿತ್ತಾಡ್ತಿದ್ದ ಈ ಜೋಡಿ ಮೊದಲ ಬಾರಿಗೆ ಭಾವನೆಗೆ ಒಳಗಾದಂತೆ ಕಾಣ್ತಿದೆ.
ಏನ್ ನಿನ್ ಪ್ರಾಬ್ಲಮ್? ಮಾತ್ ಬಿಟ್ಟಿದ್ಯಾ?
ನನ್ಗೇನು
ನೀನು ಇನ್ಮೇಲೆ ಕಾವು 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 ಅಂತ ರೇಗಿಸ್ಲೇಬೇಡ.
ಮಾತಾಡಲ್ಲ ಬಿಡು, ಆಯ್ತು.
ಹೌದು, ಗಿಲ್ಲಿ ನಟ ಹಾಗೂ ಕಾವ್ಯ ಶೈವ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ. ಒಬ್ಬರನ್ನೊಬ್ಬರು ಬಿಟ್ಟು ಕೊಡದೆ ದೊಡ್ಡ ಮನೆಯಲ್ಲಿ ಸಾಕ್ತಿದ್ದಾರೆ. ಇಬ್ಬರ ಮಧ್ಯೆ ಒಳ್ಳೆಯ ಬಾಂಡಿಂಗ್ ಬೆಳೆದು ಈ ಗೆಳೆತನ ಗಾಢವಾಗಿದೆ. ಆದ್ರೆ ಈ ಫ್ರೆಂಡ್ಶಿಪ್ ತಮ್ಮ ಆಟದ ಮೇಲೆ ಪರಿಣಾಮ ಬೀರ್ತಿದೆ ಎಂದು ಕಾವ್ಯಾಗೆ ಅನಿಸಿದೆ. ಈ ಕಾರಣದಿಂದಲೇ ಗಿಲ್ಲಿ ಬಳಿ ಈ ಬಗ್ಗೆ ಅವರು ಚರ್ಚೆ ಮಾಡಿದ್ದಾರೆ. ಇದರಿಂದ ಬೇಸರಗೊಂಡ ಗಿಲ್ಲಿ ಅವರು ಇನ್ಮುಂದೆ ನಿನ್ನ ಬಳಿ ಮಾತನಾಡುವುದಿಲ್ಲ ಎಂದು ಶಪಥ ಮಾಡಿದ್ದಾರೆ.
ನಿನ್ ಸ್ವಾಭಿಮಾನಕ್ಕ ಇದಾಗೋ ತರ ನಾನು ಏನ್ ಮಾಡಿದೀನಿ?
ರೇಗಿಸ್ಬಾರ್ದಲ್ವ ನಿಂಗೆ? ಮಾತಾಡ್ಸಿರತನ ಅದೆಲ್ಲ ಪ್ರಾಬ್ಲಮ್, ಮಾತಾಡೇ ಇಲ್ಲ ಅಂದ್ಬಿಟ್ರೆ.
ಎಸ್, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಹಾಗೂ ಕಾವ್ಯ ಶೈವ ಫ್ರೆಂಡ್ಶಿಪ್ ಬ್ರೇಕ್ ಮಾಡಬೇಕು ಎಂಬುದು ರಿಷಾ, ಅಶ್ವಿನಿ ಹಾಗೂ ರಾಶಿಕಾ ಅವರ ಪ್ಲಾನ್. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಗೆಳೆತನವೂ ಮುರಿದಿದೆ. ಆದ್ರೆ ಕಾವ್ಯ ಹಾಗೂ ಗಿಲ್ಲಿ ಬೇರೆ ಆಗಿಲ್ಲ. ಅವರನ್ನ ಬೇರೆ ಮಾಡಬೇಕು ಎಂದು ಇವರು ಅನೇಕ ಬಾರಿ ಮಾತನಾಡಿಕೊಂಡಿದ್ರು. ಆದ್ರೆ ಇವರ ಗೆಳೆತನ ಅದೆಷ್ಟು ಸ್ಟ್ರಾಂಗ್ ಆಗಿತ್ತು ಎಂದ್ರೆ ಎಂತಹುದೇ ಪರಿಸ್ಥಿತಿ ಬಂದ್ರೂ ಇವರು ಬೇರೆ ಆಗಿರ್ಲಿಲ್ಲ. ಆದ್ರೆ ಯಾಕೋ ಇವರ ಗೆಳೆತನದಲ್ಲಿ ಬಿರುಕು ಮೂಡುವ ಲಕ್ಷಣ ಕಾಣಿಸ್ತಿದೆ. ಬಿಗ್ ಬಾಸ್ ನಲ್ಲಿ ಒಂದು ವಿಚಾರವನ್ನ ಪದೇ ಪದೇ ಹೇಳ್ತಿದ್ರೆ ಅದು ಸುಳ್ಳಾಗಿದ್ರೂ ನಿಜ ಎನ್ನಿಸೋಕೆ ಆರಂಭ ಆಗುತ್ತೆ. ಕಾವ್ಯ ಶೈವಾಗೂ ಹೀಗೆ ಆಯ್ತು ಎನ್ನುವ ಪ್ರಶ್ನೆ ಮೂಡಿದೆ. ಗಿಲ್ಲಿಯಿಂದ ಕಾವ್ಯ ಎಂಬ ಮಾತು ಕಾವ್ಯಾಗೆ ತುಂಬಾನೇ ಚುಚ್ಚಿದೆ.
ಅವರೆಲ್ಲ ಹೇಳ್ದಾಗ ನಿಂಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿಲ್ಲ.
ಊರವರೆಲ್ಲ ಬೈದ್ಕು ಮನೆಯವ್ರು ಬೈದ್ಕು ಒಂದ್ ಇದಿರ್ತದೆ ಗೊತ್ತಾ? ತಿರ್ಗಾ ಕೇಳ್ತಾನೆ ಲಾಸ್ಟ್ ಒಂದು.
ಮಾತಾಡ್ಸು, ರೇಗಿಸ್ಬೇಡ.
ಇನ್ನು ಇಂದು ಕಲರ್ಸ್ ಶೇರ್ ಮಾಡಿರೋ ಪ್ರೋಮೋದಲ್ಲಿ ಕಾವ್ಯ ಮಾತು ಆರಂಭಿಸುತ್ತಾ, ಏನ್ ನಿನ್ ಪ್ರಾಬ್ಲಮ್ಮು, ಮಾತು ಬಿಟ್ಟಿದ್ಯಾರು, ನೀನ್ ಇನ್ಮೇಲೆ ನನ್ನ ಕಾವು ಕಾವು ಅಂತ ರೇಗಿಸ್ಲೇ ಬೇಡ ಅಂತ ಕಾವ್ಯ ಹೇಳ್ತಾರೆ. ಇತ್ತ ಗಿಲ್ಲಿ ಮಾತೇ ಆಡಲ್ಲ ಬಿಡು ಅಂತಾರೆ. ನಿನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗುವ ರೀತಿ ಏನ್ ಮಾಡಿದ್ದೀನಿ ಅಂತ ಪುನಃ ಕಾವ್ಯ ಪ್ರಶ್ನೆ ಮಾಡ್ತಾರೆ. ನೀನು ಇದಕ್ಕೆ ಉತ್ತರಿಸಿದ ಗಿಲ್ಲಿ, ನಾನು ನಿನ್ನನ್ನ ರೇಗಿಸಬಾರ್ದಲ್ವಾ, ಮಾತನಾಡಿಸಿದ್ರೇನೆ ಅಲ್ವಾ ಪ್ರಾಬ್ಲಮ್ಮು, ಮಾತೇ ಆಡಿಲ್ಲ ಅಂದ್ಬಿಟ್ರೆ ಅಂತ ಗಿಲ್ಲಿ ಎಮೋಷನಲ್ ಆಗ್ತಾರೆ.
ಆಗ ಕಾವ್ಯ ಅವರೆಲ್ಲ ಹೇಳಿದಾಗ ನಿನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿಲ್ಲ ಅಲ್ವಾ ಅಂತಾರೆ. ಆಗ ಗಿಲ್ಲಿ ಊರವರೆಲ್ಲ ಬೈಯೋದಕ್ಕೂ ಮನೆಯವರು ಬೈಯೋದಕ್ಕೂ ಒಂದು ಇರುತ್ತದೆ ಗೊತ್ತಾ, ತಿರುಗಾ ಕೇಳ್ತೀನಿ ಲಾಸ್ಟ್ ಅಂತ ಹೇಳಿದಾಗ ಮಾತಾಡ್ಸು, ರೇಗಿಸ್ಬೇಡ ಅಂತ ಕಾವ್ಯ ಅಂದಾಗ ಮಾತೇ ಆಡ್ಸಲ್ಲ ಬಿಡು ಅಂತ ಗಿಲ್ಲಿ ಕಡ್ಡಿ ಮುರಿದಂಗೆ ಹೇಳ್ತಾನೆ. ಇನ್ನು ಕಾವ್ಯ ಎದ್ದು ಹೋಗ್ತಾ ಮೂರನೇ ವ್ಯಕ್ತಿ ಆಗಿದ್ದೀನಿ ಅಂದ್ರೆ ಪರವಾಗಿಲ್ಲ, ಮೂರನೇ ವ್ಯಕ್ತಿ ಆಗೇ ಇರ್ತೀನಿ ಅಂತ ಹೇಳಿ ಹೋಗ್ತಾರೆ. ಗಿಲ್ಲಿ ಕೂಡ ಕಾವ್ಯ ಹಿಂದೆಯೇ ಹೋಗ್ತಿದ್ದು ಇಂದಿನ ಎಪಿಸೋಡ್ ನಲ್ಲಿ ಏನೆಲ್ಲ ನಡೆಯಲಿದೆ ಎಂದು ಕಾದು ನೋಡಬೇಕಿದೆ.
ಅವರೆಲ್ಲ ಹೇಳ್ದಾಗ ನಿಂಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿಲ್ಲ.
ಊರವರೆಲ್ಲ ಬೈದ್ಕು ಮನೆಯವ್ರು ಬೈದ್ಕು ಒಂದ್ ಇದಿರ್ತದೆ ಗೊತ್ತಾ, ತಿರ್ಗಾ ಕೇಳ್ತಾನೆ ಲಾಸ್ಟ್ ಒಂದು.
ಮಾತಾಡ್ಸು, ರೇಗಿಸ್ಬೇಡ.
Entertainment bureau, Janashakti news, Bengaluru.